Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಗೀತಾ ಮೇಡಮ್ ಅವರೇ, ಹಾಗೂ ತಾಲೂಕು ಯುವ ಆಗಿರ್ತಕ್ಕಂಥ ಸರ್ವೇಶ್ ಸರ್ ಅವರೇ, ಹಾಗೂ ನಮ್ಮ ಆಯುಕ್ತರಾಗಿರ್ತಕ್ಕಂಥ ಶ್ರೀಧರ್ ಸರ್ ಅವರೇ, ಹಾಗೂ ನಗರಸಭಾ ಅಧ್ಯಕ್ಷ ಆಗಿರ್ತಕ್ಕಂಥ ಸೋಮಣ್ಣವರೇ, ಹಾಗೂ ಏನು ಪ್ರೌಢಶಾಲಾ ಶಿಕ್ಷಕರ ಹೆಡ್ ಮಾಸ್ಟರ್ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಪಿ ಜ್ಞಾನಸ್ವಾಮಿ ಸರ್ ಅವರೇ, ಹಾಗೂ ಮುನ್ರಾಜ್ ಅವರೇ, ಆನಂದ್ ಅವರೇ, ಹಾಗೂ ಪಿ ನಾಗರಾಜ್ ಸರ್ ಅವರೇ, ಹಾಗೂ ಬಗರುಕುಂನ ಮೆಂಬರ್ ಆಗಿರ್ತಕ್ಕಂಥ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಜಮ್ನಳ ಕೃಷ್ಣಪ್ಪ ಅವರೇ, ಸಂಘಟನೆಕಾರಾಗಿರ್ತಕ್ಕಂಥ ಮೆಕ್ಯಾನಿಕ್ ಶ್ರೀನಾಥ್ ಹಾಗೂ ನಮ್ಮ ಮತ್ತೊಬ್ಬ ಸಂಘಟನೆಗಾರಾಗಿರ್ತಕ್ಕಂಥ ವಿಜಯಣ್ಣವರೇ, ಹಾಗೂ ಕಿರಳು ಸತೀಶಣ್ಣವರೇ, ಇನ್ನು ಸಾಕಷ್ಟು ಜನ ಇದ್ದೀರಿ, ಬೈಕೊಳ್ಳೋಕೆ ಹೋಗ್ಬೇಡಿ. ಎಲ್ಲ ನನ್ನ ಕುಟುಂಬ ವರ್ಗದವ್ರೆ. ಹಾಗೂ 5ನೇ ತಾರೀಕು ಬಾಬು ಜಗಜೀವನ್ ರಾಮ್ ಏನು ಜಯಂತಿಯನ್ನು ಹಾಗೂ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ರಿಗೂ ಸ್ವಲ್ಪ ಆಶ್ಚರ್ಯ ಆಗಿರ್ಬೋದು. ನೆಕ್ಸ್ಟ್ ಮಂತ್ 14 5 ಇದೆಯೋ, ಆದಷ್ಟು ಬೇಗ ಕರೆದಿದ್ದೀರಿ ಅಂತಾರೆ. ಅದ್ರ ಮಧ್ಯೆ ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ಸರಿಪಡಿಸ್ಕೊಳ್ಳೋಣ ಅಂತ ಉದ್ದೇಶದಿಂದ, ಕುಟುಂಬ ಅಂತಂದಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ, ಒಂದು ತಾಲೂಕು ಅಂದಮೇಲೆ ಸಾಕಷ್ಟು ವಿಚಾರ ಬರ್ತಾ ಇರ್ತವೆ. ಅದ್ರ ಮಧ್ಯೆ ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಕೂತು ಸರಿಪಡಿಸ್ಕೊಳ್ಳೋಣ ಕಾರಣಕ್ಕೋಸ್ಕರವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕರೆದು ಇವತ್ತು ಪೂರ್ವಭಾವಿ ಸಭೆಯನ್ನು ಇವತ್ತು ಏರ್ಪಡಿಸಿದ್ವಿ. ತಮ್ಮ ಸಲಹೆಗಳನ್ನು ಇವತ್ತು ತಮ್ಮ ಕೊಟ್ಟಿರ್ತಕ್ಕಂಥ ಅಮೂಲ್ಯವಾದ ಸಲಹೆಗಳನ್ನು ನಾವೇನು ಸ್ವೀಕಾರ ಮಾಡ್ಕೊಂಡಿದ್ವಿ, ಖಂಡಿತವಾಗ್ಲೂ ಚಾಚು ತಪ್ಪದೆ ಇದನ್ನು 100% ನೆರವೇರಿಸ್ತೀವಿ ಅನ್ನೋ ಒಂದು ಭರವಸೆ ಮೇಲೆಗೆ ನಾನು ಇವತ್ತು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಸೊ ಅದೇ ರೀತಿ 5ನೇ ತಾರೀಕು ಏನು ಮುಖಂಡರ ಜೊತೆ ಚರ್ಚೆ ಮಾಡಿ ಏನು ತಾಲೂಕು ಮಟ್ಟದ ಒಂದು ಸಭೆಯನ್ನು, ಸಾರಿ, ಒಂದು ಪೂಜೆಯನ್ನು ಮಾಡಬೇಕು, ಒಂದು ಇದನ್ನು ಮಾಡಬೇಕು ಅನ್ನೋದನ್ನ ಮಾತುಕತೆ ಮಾಡಿ ಅದನ್ನು ತಮಗೆ ಇಂಟಿಮೇಟ್ ಮಾಡ್ತೀವಿ. ತದನಂತರ 14ನೇ ತಾರೀಕು ಅಂಬೇಡ್ಕರ್ ಜಯಂತಿಯನ್ನು ಈಗಾಗಲೇ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಸೂಚನೆ ನಾನು ಕೊಟ್ಟಿದ್ದೀನಿ. ಪಂಚಾಯಿತಿ ಮಟ್ಟದಲ್ಲಿ ಎಲ್ಲ ಪಂಚಾಯಿತಿಗಳಲ್ಲಿ ಕೂಡ ಪೂಜೆ ಮಾಡಲಿಕ್ಕೆ ಮತ್ತು ಫೋಟೋ ಇಟ್ಟು ಪೂಜೆ ಮಾಡಲಿಕ್ಕೆ ಕೂಡ ಸೂಚನೆಯನ್ನು ಆಗಲಿ ಕೊಟ್ಟಿದ್ದೀನಿ. ಈಗಾಗಲೇ ಎಲ್ಲ ಪಂಚಾಯತಿಗೂ ಹೊಸ ಫೋಟೋವನ್ನು ಕೂಡ ಅದನ್ನು ಯಾವ ರೀತಿ ಮಾಡಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದನ್ನು ಕಳಿಸಿದ್ವಿ. ತದನಂತರ ಶಾಲಾ ಕಾಲೇಜುಗಳಲ್ಲಿ ಕೂಡ 14ನೇ ತಾರೀಕು ಯಾವ ರೀತಿ ಪೂಜೆ ಇಟ್ಟು ಪೂಜೆ ಮಾಡಬೇಕನ್ನೋದು ಕೂಡ BO ಮುಖಾಂತರ ಒಂದು ಸೂಚನೆಯನ್ನು ಕೊಟ್ಟಿದ್ದೀವಿ. ತದನಂತರ ಇದೊಂದು ಸಭೆ ಮಾತ್ರ ಆಗುವುದಿಲ್ಲ, ಮತ್ತೊಂದು ಸಭೆ ಕೂಡ ಮಧ್ಯದಲ್ಲಿ ಕರೆದು ಒಂದು 7ನೇ ತಾರೀಕು ಒಂದು ಸಭೆಯನ್ನು ಕರೆದು ನಾನು ಅಧಿಕಾರಿಗಳ ಜೊತೆ ಮುಕ್ತವಾಗಿ ಮಾತಾಡಿ, ಆ PDO ಜೊತೆ ಮುಕ್ತವಾಗಿ ಮಾತಾಡಿ, ತದನಂತರ 3 ಗಂಟೆಗೆ ನಿಮ್ಮನ್ನೆಲ್ಲ ಕರೆದು ಒಂದು ಇಂಪಾರ್ಟೆಂಟ್ ಒಂದು ಸಮಿತಿಯನ್ನು ಕರೆದು, ಈಗಾಗಲೇ ತಾಲೂಕು ಮಟ್ಟದ ಕೆಲವು ಮಾಣಿಕ್ಯಗಳು ಏನು ಕಾಣದಿರ್ತಕ್ಕಂಥ ಕೆಲವು ಮಾಣಿಕ್ಯಗಳಿದ್ದಾವೆ, ಅವ್ರದ್ದೇ ಅಂತ ಹೋರಾಟದಲ್ಲಿ ಮುಂದೆ ಇರ್ತಕ್ಕಂಥ ಅವರು ಪಾಪ ಇವರೆಲ್ಲ ಮರುಮಾಚದೆ ಅವರು ಎಲ್ಲೋ ಒಂದು ಕಡೆ ಇದ್ದಾರೆ. ಅವ್ರನ್ನೆಲ್ಲ ಕರೆತಂದು ಅವ್ರ ಮುಖಾಂತರ ಮತ್ತು ಈಗ ಸಂಘಟನೆಗಿರ್ತಕ್ಕಂಥ ಅವ್ರನ್ನ ಕರೆತಂದು ಒಂದು ಒಗ್ಗೂಡಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಸಮಿತಿ ಅಧ್ಯಕ್ಷನನ್ನು ಮಾಡಿ ಅವ್ರ ಮುಖಾಂತರ ಒಂದು ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ಎಲ್ಲೋ ಒಂದು ಕಡೆ ನಂಗೆ ಸ್ವಾರ್ಥ ಇದೆ. ಇದನ್ನು ಸ್ವಾರ್ಥ ಅಂತ ತಪ್ಪಾಗ್ಲಾರ್ದು, ನನ್ನ ಸ್ವಾರ್ಥ ಇದೆ.
ಹಬ್ಬಕ್ಕೆ ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಲ್ಲೋ ಒಂದು ಕಡೆ ಶೋಷಿತಾಗಿರ್ತಕ್ಕಂಥ ಜನಾಂಗವನ್ನು ಹೇಗೆ ಮುಂದೆ ತರಬೇಕು ಅನ್ನೋದನ್ನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಹೇಗೆ ಶಾಸಕನಾಗಿದ್ದೀನಿ, ಆ ಶಾಸಕಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ನಾನು ಏನು ಮಾಡಬೇಕು, ಆಗಾಗಲೇ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಇದ್ದೀವಿ. ಈಗಾಗಲೇ ಬ್ಲೂ ಪ್ರಿಂಟು ನಾನೆಲ್ಲ ಅಧಿಕಾರಿ ವರ್ಗದವರು ಕೂಡ ಶೇರ್ ಮಾಡಿದ್ದೀನಿ. ಈಗಾಗಲೇ ಅವ್ರ ಹತ್ರ ಒಂದು ಇದು ಕೂಡ ಮಾಡಿದ್ದೀನಿ. ದೊಡ್ಡ ಮಟ್ಟದಲ್ಲಿ ಕೂಡ ಆಚರಣೆಯನ್ನು ಮಾಡಬೇಕು, ದೊಡ್ಡ ಮಟ್ಟಕ್ಕೆ ಆಚರಣೆ ಮಾಡೋ ಮುಖಾಂತರವಾಗಿ ಶಾಶ್ವತವಾಗಿ ಅವತ್ತು ಕೆಲಸಗಳನ್ನು ಮಾಡಬೇಕು. ಬರೀ ಅಂಬೇಡ್ಕರ್ ಜಯಂತಿನ 14ನೇ ತಾರೀಕು ಏನೋ ಬ್ಲೂ ಇದಾಕೊಂಡು ಜೈ ಜೈ ಎಂದು ಆದರೆ ಆಗೋದಿಲ್ಲ. ನಿರಂತರವಾಗಿ ಹೇಗೆ ಅದನ್ನು ಸರಿಪಡಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಒಂದು ಬ್ಲೂ ಪ್ರಿಂಟ್ ಮುಖಾಂತರವಾಗಿ ರೆಡಿ ಪಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅದನ್ನು ನೆರವೇರಿಸ್ತೀನಿ. ಅದನ್ನು ಮಾತು ಕೊಟ್ಟಿರ್ತಕ್ಕಂಗೆ 14ನೇ ತಾರೀಕು ಮಾಡಿ ತೋರಿಸ್ತೀನಿ. ಅದು ಹೇಳೋದು ಬೇಡ, ಮಾಡಿ ತೋರಿಸ್ತೀನಿ. ಸೊ ಅದರಿಂದ ತಮ್ಮ ಏನು ಸಲಹೆಗಳನ್ನು ಕೊಟ್ಟಿದ್ದೀರಿ, ಆ ಸಲಹೆಗಳನ್ನು ನಾನು ಒಂದೇ ಹೇಳೋದು ಒಂದು ಮಾತು ಹೇಳ್ತಾ ಇದ್ದೆ, ದಯವಿಟ್ಟು ನನ್ನ ರಾಜಕಾರಣದ ಭವಿಷ್ಯವನ್ನು ಮುಂದೆ ಏನಾಗುತ್ತೆ ಹೇಗಾಗುತ್ತೆ ಅದು ಯಾರೂ ಊಹೆ ಮಾಡೋಕ್ಕಾಗಿಲ್ಲ. ಈಗಾಗಲೇ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಈ ಅಧಿಕಾರವನ್ನು ದುರುಪಯೋಗ ಪಡಿಸದೆ ಒಂದು ಜನಾಂಗಕ್ಕೋಸ್ಕರ ಏನಾದರೂ ಮಾಡಬೇಕನ್ನೋ ತಪನ ನನಗೆ ಹೊಳಿತಾ ಇದೆ. ಬಟ್ ಆದರೆ ಒಂದು ದುರದೃಷ್ಟಕರ ಏನಾಗಿದೆ ಅಂತಂದರೆ, 2 ವರ್ಷಗಳಿಂದನೂ ನನ್ನ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದಿಂದ ನಾನು ಈ ಒಂದು ಹಬ್ಬವನ್ನು ಮಾಡಲಿಕ್ಕೆ ಆಗಲಿಲ್ಲ. ಬಹುಶಃ ಅದೃಷ್ಟ ಈ ಹಬ್ಬವನ್ನು ಮಾಡಲಿಕ್ಕೆ ನಮಗೆಲ್ಲರೂ ಸಿಕ್ಕಿದೆ. ಇದು ಒಳ್ಳೆಯ ಅಧಿಕಾರಿಗಳು ಭಗವಂತ ನಮ್ಮ ಕೈ ಕೊಟ್ಟಿದ್ದಾನೆ. ಎಲ್ಲ ಅಧಿಕಾರಿಗಳ ಮುಖಾಂತರ ಎಲ್ಲ ಒಂದು ಅಧಿಕಾರ ವರ್ಗದವರು ಕೂಡ ಸಮಾನ ಮನಸ್ಸರಾಗಿದ್ದಾರೆ, ಮಾಡಬೇಕನ್ನೋ ಉತ್ಸಾಹ ಮತ್ತು ಕಾತರದಲ್ಲಿದ್ದಾರೆ. ಅವನ್ನೆಲ್ಲ ಒಗ್ಗೂಡಿಸಿ ತಮ್ಮ ಮುಂದೆ ನಾನು 7ನೇ ತಾರೀಕು 3 ಮೀಟಿಂಗ್ ಇಟ್ಕೊತೀನಿ. ಯಾವತ್ತು ಫೈನಲ್ ಮೀಟಿಂಗ್ ಇಟ್ಕೊತೀನಿ, 3 ಮೀಟಿಂಗು. ಏನೇನು ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು, ಯಾರು ಉಸ್ತುವಾರಿ, ಏನು ಸ್ಟೇಜ್ ಯಾರು, ಪಲ್ಲಕ್ಕಿ ಯಾರ್ದು, ಇದ್ಯಾರ್ದು, ಎಲ್ಲವನ್ನು ಅವತ್ತು ಕುಲಂಕುಷವಾಗಿ ಮಾಡಿ ಅದಕ್ಕೊಂದು ಮೆಮೊರಾಂಡಮ್ ಮಾಡಿ ಒಂದು ಅಧಿಕೃತವಾಗಿ DC ಆಫೀಸಿಂದ ಒಂದು ಇದನ್ನು ಲೆಟ್ರೇಟ್ನ ಹೊಡಿಸಿ ಏನೇನು ಮಾಡಬೇಕನ್ನೋದನ್ನು ನಾನೇ ಖುದ್ದಾಗಿ ಎಲ್ಲ ಸಂಘಟನೆಕಾರರಿಗೂ ಎಲ್ಲ ಲೀಡ್ರಿಗೂ ನಾನೇ ಖುದ್ದಾಗಿ ಕಾರ್ಡ್ ಕಳಿಸ್ತೀನಿ. ಈ ಹಬ್ಬವನ್ನು ನಾನೇ ಖುದ್ದಾಗಿ ಕಾರ್ಡ್ ಕಳಿಸ್ಬೇಕಂತ ಡಿಸೈಡ್ ಆಗಿದ್ದೀನಿ. ಯಾಕೆ ಹೇಳಿ, ಯಾರಿಗೂ ಮಿಸ್ ಆಗಬಾರ್ದು, ಯಾರಿಗೂ ಮಿಸ್ ಆಗಬಾರ್ದು. ಬಟ್ ಒಂದಂತೂ ನಾನು ಹೇಳ್ತೀನಿ, ಅದು ನಾನು ಹೇಳ್ತೀನಿ, ಯಾರೋ ಒಂದು ಅಂಬೇಡ್ಕರ್ ಜಯಂತಿ ಯಾರೋ ಮನಸ್ಸೊತ್ತು ಅಲ್ಲ, ವಿಶ್ವಮಾನವ ಯೂನಿವರ್ಸಲ್, ಅದು ಯೂನಿವರ್ಸಲ್. ಯಾವುದೋ ಇನ್ನೊಬ್ರಿಗೋ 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 ಅನ್ನೋ ಸೀಮಿತ ಇದಾಗಿಲ್ಲ. ಆಗಿದೆಯಾ? ಆಗಿಲ್ಲ, ಅದಲ್ವಾ? ಇದು ವಿಶ್ವಮಾನವ ಅಂದರೆ ಯೂನಿವರ್ಸಲ್, ಅದು ಪ್ರಪಂಚಕ್ಕೆ ಆಧಾರಿತ ವ್ಯಕ್ತಿ. ಇದಕ್ಕೆ ಸಾರಬೇಕು ಅಂತಂದರೆ ಇದು ಇಡೀ ನಮ್ಮೆಲ್ಲ ತಾಲೂಕು ಎಲ್ಲ ವಿಲೇಜ್ಗಳಿಗೆ ಹೋಗ್ಬೇಕು, ಹಿಂಗೆ ಹಬ್ಬ ಮಾಡ್ತಾರೆ ಅನ್ನೋದು ಹೋಗಬೇಕು, ವಾಲಂಟಿಯರಾಗಿ ಬರ್ಬೇಕು ಜನ, ವಾಲಂಟಿಯರಾಗಿ ಬರ್ತಾರೆ. ನಾನು ಖಂಡಿತವಾಗ್ಲೂ ವ್ಯವಸ್ಥೆ ಮಾಡ್ತೀನಿ, ಪ್ರೆಸ್ ಮೀಟ್ ಮಾಡ್ತೀನಿ, ಪಂಚಾಯತಿ ಲೆವೆಲಲ್ಲಿ ಹೋಗಿ ಎಲ್ಲ ರೀತಿ ಮೂಡಿಸ್ತೀನಿ ಅನ್ನೋ ನಂಬಿಕೆ ನನಗಿದೆ. ಬಹುಶಃ ಯಾರು ಅವರ ಹೆಸರು ಹೇಳ್ಕೊಂಡು ಇವತ್ತು ನಾವು ಬದುಕ್ತಿದೀವಿ, ಇನ್ಕ್ಲೂಡಿಂಗ್ ಮೀ ಬದುಕ್ತಿದೀವಿ, ಇದಕ್ಕೆ ಅರ್ಥ ಸಿಗಬೇಕು, ಅದಕ್ಕೆ ಅರ್ಥ ಸಿಗಬೇಕು, ಜನಾಂಗಕ್ಕೆ ಏನೋ ಮಾಡಬೇಕು ಅಂತಂದರೆ ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಬರಬೇಕಾಗತ್ತೆ. ಸ್ವಚ್ಛ ಮನಸ್ಸಿಂದ ಎಲ್ಲ ಆಚೆ ಬರಬೇಕು. ಇರ್ತವೆ ನಾನಾ ಸಮಸ್ಯೆಗಳು ಎಲ್ಲ ಕಡೆ ಇರ್ತವೆ. ಕುಟುಂಬ ಅಂತ ಅಂದಮೇಲೆ ಎಲ್ಲ ಕಡೆ ಸಮಸ್ಯೆ ಇರ್ತವೆ. ನಾನೊಂದು ಮಾತು ಕೇಳ್ತೀನಿ, ಇಲ್ಲಿ ಕೈ ಎತ್ತಿ ಯಾರ ಕುಟುಂಬದಲ್ಲಿ ಸಮಸ್ಯೆ ಇಲ್ಲ ಕೈ ಎತ್ತಿ ನೋಡುವ.
ನನ್ನ ಕುಟುಂಬದಲ್ಲಿ ಸಮಸ್ಯೆ ಇಲ್ಲ ಸರ್, ನಾನು ಕೈ ಎತ್ತಿ ನೋಡೋಣ ಕಾಲ ಮಗ್ತೀನಿ. ಮಾನವ ಅಂತಂದ್ಮೇಲೆ ಎಲ್ಲಗಳು ಸಮಸ್ಯೆ ಇದ್ದೇ ಇರ್ತದೆ. ಅದು ಸಮಸ್ಯೆಗಳನ್ನ ಕೂತು ಬಗೆಹರಿಸ್ಕೊಂಡು ಮುಂದೆ ಹೋಗೋಣ ನಮ್ಮ ಶ್ರೇಷ್ಠ ಮಾನವ ಅಂತ ಕರೀತಾರೆ, ಹೌದಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತು ಹೇಳಿದ್ದಾರೆ, ರಥವನ್ನು ಓಡಿಸ್ಕೊಂಡು ಇಲ್ಲಿ ಬಿಟ್ಟಿದ್ದೀನಿ, ನೀವು ವಿದ್ಯಾವಂತರಾದರೆ ಸಮಾಜಕ್ಕೆ ಕೊಡುಗೆ ಬೇಕಂತಿದ್ರೆ ರಥವನ್ನು ಸಾಧ್ಯವಾದರೆ ಮುಂದಕ್ಕೆ ತಗೊಂಡೋಗಿ, ಯಾವುದೇ ಕಾರಣಕ್ಕೆ ಹಿಂದಕ್ಕೆ ಮತ್ತೆ ತಗೊಂಡೋಗ್ಬೇಡಿ ಅಂತ ಮಾತಾಡೋದು. ಈ ಕೆಲಸವನ್ನ ಮಾಡಬೇಕು. ಎಲ್ಲರಿಗೂ ಬೇಕಾಗೋದು 6 ಅಡಿ 3 ಅಡಿನೇ, ಯಾರು 9 ಅಡಿ 10 ಅಡಿ ಯಾರು ಇಟ್ಕೊಳ್ಳೋದಿಲ್ಲ, ಎಲ್ರಿಗೂ 6 ಅಡಿ 3 ಅಡಿನೇ. ಅಲ್ಟಿಮೇಟ್ಲಿ will go for almost ಎಲ್ಲ ಅಲ್ಲಿಗೆ ಹೋಗ್ಬೇಕು, 6 ಅಡಿ 3 ಅಡಿಗೆ ಹೋಗೋದು, ಯಾರು ದೊಡ್ಡ ಮಟ್ಟಕ್ಕೆ ಇಟ್ಕೊಂಡು ಹೋಗೋದಿಲ್ಲ. ನನಗೆ ಕೊತ್ತೂರು ಮಂಜಣ್ಣ ಹೇಗೆ ಮಾಡಿದ್ದಾರೆ, ನಮ್ಮ ನಾಗೇಶಣ್ಣ ಹೇಗೆ ಮಾಡ್ಯಾರೆ, ಅಂಬರೀಷಣ್ಣ ಹೇಗೆ ಮಾಡೋ ಮುಖ್ಯ ಅಲ್ಲ, ನಾನು ಹೇಗೆ ಮಾಡ್ತೀನಿ ಅಂತ ಮುಖ್ಯ ನನಗೆ. ಇವಾಗ ನನಗೆ ಅವ್ರೇನು ಮಾಡೋರು ಇವ್ರೇನು ಎಲ್ಲರದು ಹೌದು, ಅವ್ರ ಅಡಿಯಲ್ಲೇ ಎಲ್ಲರೂ ಆಗಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲಿ ಎಲ್ಲ ಆಮೇಲೆ ಆಗಿರೋದು, ಹೌದ್ ತಾನೆ? ಇನ್ಕ್ಲೂಡಿಂಗ್ ನಾನಾಗಿರೋದೇ ಭಿಕ್ಷೆಯಲ್ಲಿ ಆಗಿರೋದು. ಆ ಭಿಕ್ಷೆಗೆ ತಕ್ಕ ಉತ್ತರ ಕೊಡಬೇಕು, ತಕ್ಕ ನಾಂದಿನಿ ಕೊಡಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಆಚೆಗೆ ಬರಬೇಕು, ಕೊಳಕಿಲ್ಲದ ಮನಸ್ಸಲ್ಲಿ ಆಚೆ ಬರಬೇಕು, ಕೊಳಕಿಟ್ಕೊಂಡು ಯಾರು ಆಚೆ ಬರಬಾರ್ದು. ನನ್ನ ಒಂದು ಆವೇದನೆ ಇದು, ನನ್ನ ಬಾಧೆ ಇದು. ನಿಮ್ಗೆ ಗೊತ್ತಿದೆಯಾ? ಯಾರೋ ಹೇಳ್ತಾ ಇದ್ರು 29.8 ಇದೀವಿ, 100ಕ್ಕೆ 29.8% ಇದೀವಿ ಇಲ್ಲಿ ಮೀಸಲಾತಿ. ನೀವು ಅನ್ಕೊಂಡ್ರೆ ಸುಳ್ಳು, 25% ಅಲ್ಲ, 29.8% ಇದೀವಿ ಇಲ್ಲಿ. ನಾನು ಮೊನ್ನೆ ಸೆಷನ್ ಮಾತಾಡಿದ್ದೀನಿ, ಮೊನ್ನೆ ಮಾಧವಪುರ ವಿಷಯ ಮುಟ್ಟಿಸಿದ್ದೀನಿ. 74,000 ಜನಾಂಗ ಇದೀವಿ ನಾವು ಎಲ್ಲ ಸೇರಿ. ಇದಕ್ಕೆ ಅರ್ಥ ಸಿಗ್ಬೇಕು, ಇನ್ನೊಂದು ಸಿಗ್ಬೇಕು ಅಂದ್ರೆ ಏನೋ ಒಂದು ಯಾರೋ 4 ಕುಟುಂಬಕ್ಕೋ 3 ಕುಟುಂಬಕ್ಕೋ 10 ಕುಟುಂಬಕ್ಕೋ 20 ಕುಟುಂಬಕ್ಕೆ ಸೀಮಿತ ಅಂಬೇಡ್ಕರ್ ಅಲ್ಲ, ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ. ಹಿಂದೆ ಹೋರಾಟಗಳಲ್ಲಿ ಭಾಗವಹಿಸಿರ್ತಕ್ಕಂಥ ವ್ಯಕ್ತಿಗಳ ಮುಂದೆ ತರ ಅವ್ರು ಸನ್ಮಾನ ಮಾಡಬೇಕು. ಇಡೀ ಕರ್ನಾಟಕ ಮೆಚ್ಚುವಂತ ಕೆಲವು ರೈತ ಜನಾಂಗ ಮುಳಬಾಗಿಲು ತಾಲೂಕಲ್ಲಿದ್ದಾರೆ, ನಾನು ಕಣ್ಣಲ್ಲಿ ನೋಡಿದ್ದೀನಿ. 80 ಎಕರೆ ಆಲೂಗಡ್ಡೆ ಹಾಕಿರ್ತಕ್ಕಂಥ ವ್ಯಕ್ತಿ, ದಲಿತ ವ್ಯಕ್ತಿ ನನ್ನ ಕಣ್ಣಾರೆ ನೋಡಿದ್ದೀನಿ. 30 ಎಕರೆ ಟೊಮೊಟೊ ಬೆಳ್ತಕ್ಕಂಥ ವ್ಯಕ್ತಿ ನನ್ನ ಕಣ್ಣಾರೆ ನೋಡಿದ್ದೀನಿ. ಇವನ್ನ ತರಬೇಕು ಆಚೆಗೆ, ವೇದಿಕೆ ಕೊಡ್ಬೇಕು ಆಚೆಗೆ. ಸಾಕಷ್ಟು ಜನ ಮಕ್ಕಳು KS ಮಾಡಿ IAS ಮಾಡಿ ಕೋಚಿಂಗ್ ಹೋಗಿರ್ತಕ್ಕಂಥ ಮಕ್ಕಳನ್ನ ನಾನು ನೋಡಿದ್ದೀನಿ. ಮೊನ್ನೆ ಲಾಸ್ಟ್ ಹೆಸರು ಹೇಳೋದು ಬೇಡ, ಒಂದು ಮಗು IAS coaching ಮಾಡ್ತಾ ಇದೆ, ಹಾಸ್ಟೆಲ್ ಸೀಟ್ ಸಿಕ್ಕಿಲ್ಲ. ನಾನೇ ಖುದ್ದ ಕರ್ಕೊಂಡು PG ಮಾಡಿ ಇಲ್ಲೇ ಇಲ್ಲೇ ಓದಂತ ಹೇಳಿ ಬಂದಿದ್ದೀನಿ, IAS ಮಾಡ್ಕೊಂಡು ಆಚೆಗೆ ಬಾ ಅಂತ.
ಫೋನ್ ಸೈಲೆನ್ಸ್ ಆಯ್ಪ.
ಆ ಮಗು ಹೆಸರು ಹೇಳೋದು ಬೇಡ, ನಾವು ಅದು ಆಚೆಗೆ ಬರಲಿ ಮತ್ತೆ ಹೇಳ್ತೀನಿ. ಇಂಥ ಕಾಣದ ಕೆಲಸಗಳನ್ನ ನಾವು ಖಂಡಿತ ಮಾಡಬೇಕು, ಕಾಣದಂಗೆ ಮಾಡ್ತಕ್ಕಂಥ ಕೆಲಸಗಳೆಲ್ಲ ಇವೆಲ್ಲ. ದಯವಿಟ್ಟು ಇವತ್ತು ನೀವು ಊಹೆ ಮಾಡಲಾರ್ದಷ್ಟು ಜಯಂತಿಯನ್ನು ನಾವು ಮಾಡ್ಬೇಕಂತಂದ್ರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು. ನನ್ನ ಇಡೀ ತಾಲೂಕು ಆಡಳಿತ ಎದುರು ನಿಂತು ಕಾಯ್ತಾ ಇದೆ, ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಈಗಾಗಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ಸಿಕ್ಕೇ ಸಿಗುತ್ತೆ. ಇದಕ್ಕೆ ಯಾವ ರೀತಿ ಏನನ್ಬೇಕು, ಎಲ್ಲ ಪೂರ್ವಭಾವಿ ಸಭೆಗಳ ಈಗಾಗಲೇ ಏನೇನು ಮಾತಾಡಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲ ರೀತಿಯ ವ್ಯವಸ್ಥೆ ಆಗಿದೆ. ತಮ್ಮ ಹಕ್ಕನ್ನು ಹೋರಾಟದ ಮೂಲಕ ಏನಾದರೆ ಆವೇದನೆ ಮೂಲಕ ಬೇಡ, ಹೋರಾಟದ ಮೂಲಕ ಹಕ್ಕನ್ನು ಚಲಾವಣೆ ಮಾಡೋಣ. ಅಂಬೇಡ್ಕರ್ ಹೇಳಿದ್ದಾರೆ, ಆವೇದನೆ ಯಾವುದಕ್ಕೂ ಕೆಲಸ ಬರೋದಿಲ್ಲ, ಹೋರಾಟ ಒಂದೇ ಕೆಲಸಕ್ಕೆ ಬರೋದು. ಸೊ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನೀವೇ ಈಗಾಗಲೇ ನೀವೇನು ಮನಸ್ಸು ಮಾಡಿದೆ, ಖಂಡಿತ ನಿಮ್ಮ ಜೊತೆ ನಾವು ಇದ್ದೀವಿ, ನಾವು ಇದ್ದೀವಿ. ನಾನೇನೋ ಬೇರೆ ಇದರಲ್ಲಿ ಹುಟ್ಟಿಲ್ಲ, ನಾನು ಕೂಡ ಇದ್ದೀನಿ. ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಕೂಡ ಒಂದು ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ಇವತ್ತು ಶಾಸಕನಾಗಿದ್ದೀನಿ. 224 ಸೇರಿದ 38 ಜನ ಪರಿಶಿಷ್ಟ ಜಾತಿಯವರಿದ್ದಾರೆ, ನಾನು ಕೂಡ ಒಬ್ಬನಿದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಬಿಟ್ಟು ಬೇರೆ ಹೋದ್ರೆ ಬಹುಶಃ ಆ ಒಂದು ಅರ್ಥ, ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಇದ್ದಾಗ, ನಿಮ್ಮನ್ನು ಕೀಳು ಮಾಡಿ ನೋಡಿದಾಗ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುವುದಿಲ್ಲ. ನಿಮ್ಮ ಜೊತೆ ನಾನು ಇದ್ದೀನಿ. ಆದರೆ ಎಲ್ಲ ಕುಟುಂಬ ವರ್ಗಕ್ಕೂ, ಎಲ್ಲ ಕುಟುಂಬ ವರ್ಗಕ್ಕೂ, ಎಲ್ಲ ಜಾತಿಗೂ ಕೂಡ ನಾನು ನಾಯಕನಾಗೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಜಯ ಜೊತೆಗೆ ಖಂಡಿತ ನಿಮ್ಮ ತಮ್ಮಂದಿನ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಅಂತ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಈಗಾಗಲೇ ನೀವೇನು ಮಾತು ಕೊಟ್ಟಿದ್ದೀರಿ, ನೀವೇನು ಹೇಳಿದಿರಿ, ಯಾರೋ ಹೇಳಿದಿರಿ, ಈಗಾಗಲೇ ನನ್ನ ಕನಸು ಅನ್ನೋದ್ರಲ್ಲಿ ಅದು ಒಂದಿದೆ. ಇದೇ 14ನೇ ತಾರೀಕು ಜಾಗ ಒಂದು ಫೈನಲ್ ಹಂತಕ್ಕೆ ಬಂದಿದೆ. ಬಹುಶಃ ಚೌಲ್ಟ್ರಿಗೆ ಈ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಮಹತ್ವ ಅಂತಕ್ಕಂಥ ಆಸೆ ಇದೆ. ಸಾಕಷ್ಟು ಕೋಟಿಗಳ ಅನುದಾನವನ್ನು ಕೇಳಿ ಈಗಾಗಲೇ ಬಿಡುಗಡೆ ಆಗಿದೆ. ಬಹುಶಃ 99% ಅವತ್ತೇ ನಾನು ಒಂದು ಆಸೆ ಪಟ್ಟಿದ್ದೆ, ನಾನು ಅವತ್ತು ಗುದ್ಲಿ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅವತ್ತು. ಈಗಾಗಲೇ ನಗರಸಭೆಯನ್ನು ಬೆಳಗ್ಗೆ ಮೀಟಿಂಗ್ ಕರೆದು ಅನುಮೋದನೆಯನ್ನು ಮಾಡಿ, ಈಗಾಗಲೇ ರೆಕಾರ್ಡ್ ಬುಕ್ನ ಮಾಡಿ 14ನೇ ತಾರೀಕು ಸ್ಟ್ಯಾಚ್ಯೂ ಓಪನ್ ಮಾಡಲಿಕ್ಕೆ, ಏನು ಬಜಾರ್ ಬೀದಿಯಲ್ಲಿ ಸ್ಟ್ಯಾಚ್ಯೂ ಹಾಕಿ ಓಪನ್ ಮಾಡಲಿಕ್ಕೆ ಆಲ್ರೆಡಿ ಅನುಮೋದನೆ ಬೆಳಗ್ಗೆ ಕೊಟ್ಟಿದ್ದೀನಿ. ಬೋರ್ಡು ಆರ್ಚ್ ಹಾಕ್ಲಿಕ್ಕೆ ಟೈಮ್ ಬೇಕು, ಬೋರ್ಡ್ ಬೇಕು ಅಂತ ಹೇಳಿ ಬೋರ್ಡ್ನ ಬರೆಸಿ ಅವತ್ತೇ ಉದ್ಘಾಟನೆ ಮಾಡೋಕ್ಕೆ ವ್ಯವಸ್ಥೆನ ಮಾಡಿದ್ದೀನಿ, ಖಂಡಿತವಾಗ್ಲೂ ಮಾಡಿದ್ದೀನಿ. ಅದು ನಾನು ಬೆಳಗ್ಗೆ ಮೀಟಿಂಗ್ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಮಾತು ಕೊಡಬೇಕಾದ್ರೆ. ಸೊ ಅದರಿಂದ ಎಲ್ಲ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ನಾನು ರೆಡಿಯಾಗಿದ್ದೀನಿ. ಸೂರು ಇಲ್ಲದ ವ್ಯಕ್ತಿಗಳಿಗೆ, ನೆಲೆ ಇಲ್ಲದ ವ್ಯಕ್ತಿಗಳಿಗೆ ಈಗಾಗಲೇ ತಹಸೀಲ್ದಾರ್ ಅವರಿಗೆ ಹೇಳಿದ್ದೀನಿ, ಇವರು ಹಕ್ಕುಪತ್ರ ವಿತರಣೆ ಮಾಡಬೇಕಂತ. ಅವರು ರೆಡಿಯಾಗಿದ್ದಾರೆ, ನಾವು ರೆಡಿಯಾಗಿದ್ದೀವಿ. ಪಂಚಾಯತಿಯಲ್ಲಿ 2-2 ಎಕರೆ 3 ಎಕರೆ ಜಮೀನು ಅಲಾಟ್ ಮಾಡಿ ಯಾರು ಜಮೀನಿಲ್ಲ ಎಲ್ರಿಗೂ ಹಕ್ಕುಪತ್ರ ಕೊಡಬೇಕಂತ ಈಗಾಗಲೇ ಅದು ಮನವಿನ ಕೊಟ್ಟಿದ್ದೀನಿ, ಸಾರಿ ಆರ್ಡ್ರನ್ನು ಹೇಳಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ. ಖಂಡಿತ ನಾವು ಇಬ್ಬರು ಸೇರಿ ಆ ಕೆಲಸವನ್ನು ಮುಂಬರೋ ದಿನದಲ್ಲಿ ಕೇವಲ ಇದೇ ತಿಂಗಳಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಬಹುಶಃ 7ನೇ ತಾರೀಕು ನಾನೇ ಖುದ್ದ ಎಲ್ರಿಗೂ ಫೋನ್ ಮಾಡಿ ಒಂದು ಕಮಿಟಿಯನ್ನು ಮಾಡಲಿ. ಬಟ್ ಕಮಿಟಿದಲ್ಲಿ ದಯವಿಟ್ಟು ನನಗೆ ಕ್ಷಮೆ ಇರ್ತೀನಿ, ನನ್ನ ಎಸ್ಕ್ಯೂಲ್ ಅದು, ನನ್ನ ಎಸ್ಕ್ಯೂಲ್ ಅದು, ನನ್ನ ಎಸ್ಕ್ಯೂಲ್ ಅಂದರೆ I mean ಹಾಕೊಂಡಿಲ್ಲ ಹಾಕೊಂಡಿಲ್ಲ ಅಂತ ಇದು ಮಾಡಬೇಡಿ. ಪ್ರತಿ ವರ್ಷ ಮಾಡೋಣ. ಈ ವರ್ಷ ಕಮಿಟಿ ಮಾಡಿದವರು ನೆಕ್ಸ್ಟ್ ವರ್ಷ ಬೇರೆ ಕಮಿಟಿ ಮಾಡುವ. ಅದಕ್ಕೆ ಸಮಾನ ಮನಸ್ಕರ ಒಂದು ಕಮಿಟಿ ಮಾಡಿ, ಒಂದು ಅಧ್ಯಕ್ಷ ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸೋಣ ಅಂತ ಹೇಳ್ತಾ, ಖಂಡಿತವಾಗ್ಲೂ ಎಲ್ಲರೂ ಸಮಾನ ಧರ್ಮದಿಂದ ಇದಕ್ಕೆ ಕಳಂಕ ತರದೆ ಅಲ್ಟಿಮೇಟ್ಲಿ ತೋರಿಸ್ತಾನೆ ನಮಗೆ ಸೂರಣ್ರವಲ್ಲ ಅಂತ. ಇದಕ್ಕೆ ಅವಕಾಶ ಕೊಡದೆ, ನಾನು ಸುಳ್ಳು ಹೇಳ್ತಾನೆ ಹೇಳ್ತೀನಿ ನಾನು, ಇದಕ್ಕೆ ಅವಕಾಶ ಕೊಡದೆ ವಿಜೃಂಭಣೆಯಿಂದ ತಲೆ ಎತ್ತ ಥರ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳ್ತಾ, ಖಂಡಿತವಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ, ಸದಾ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ, ಬಹುಶಃ ವಯಸ್ಸಲ್ಲಿ ನಾನು ಚಿಕ್ಕವನು, ಅನುಭವದಲ್ಲಿ ಕೂಡ ಚಿಕ್ಕವನೇ, ರಾಜಕಾರಣದ ಒಂದು ಕುಟುಂಬದಲ್ಲಿ ನಾವು ಯಾರೂ ಬಂದಿಲ್ಲ. ಯಾಕ ಓಡಿ ನಾನು MLA ಬಂದ್ಬಿಟ್ಟಿದ್ದೀನಿ. ಬಹುಶಃ ನಾನು ಕೂಡ ಎಲ್ಲಾದರೂ ತಪ್ಪೆಜ್ಜೆಗಳು ಇಟ್ಟಿದ್ರೆ ಒಂದು ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ಗೊತ್ತೋ ಗೊತ್ತಿಲ್ಲದೆ ಏನಾದ್ರು ನನ್ನ ಕಡೆಯಿಂದ ತಪ್ಪಾಗಿದೆ, ಬಹುಶಃ ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿದ್ರೆ ಭವಿಷ್ಯ ನಾನು ಕೈ ಮುಗಿದು ಕೇಳ್ತೀನಿ, ಬೀದಿಗಳಲ್ಲಿ ಟೀ ಅಂಗಡಿಗಳಲ್ಲಿ ಮಾತಾಡೋಕೆ ಹೋಗಬೇಡಿ, ನನಗೆ ನೇರವಾಗಿ ಹೇಳಿ ನಾನು ತಿದ್ಕೊತೀನಿ. ತಪ್ಪಾಗಿದ್ರೆ ಬಹುಶಃ ನಾನು ಒಂದು ಮಾತು ಹೇಳ್ತೀನಿ, ನಾನು ರಾಜಕಾರಣಕ್ಕೆ ಹೊಸಬ, ನಾನು ಯಾವುದೂ ಸಂಘಟನೆಯಲ್ಲಿ ಭಾಗವಹಿಸಿಲ್ಲ, ನಾನು ಇಲ್ಲಿ ತನಕ ಯಾವುದೂ ಸಂಘಟನೆಯಲ್ಲಿ ಭಾಗವಹಿಸಿಲ್ಲ. ನನಗೆಲ್ಲೋ ಒಂದು ಕಡೆ ನೋವಿದೆ, ಇವತ್ತು ಮಾತಾಡ್ಬೋದಿಲ್ಲ. ಸಂಘಟನೆಯವ್ರು ಬನ್ನಿ ನನ್ನ ಹತ್ರ ಕೂತ್ಕೊಳ್ಳಿ, ಹಿಂಗೆಲ್ಲ ಈ ದಾರಿಲಿ ಹೋಗೋಣ, ಈ ದಾರಿಲಿ ಈ ದಾರಿಲಿ ಹೋಗೋಣ. ಹೆಚ್ಚು ಕಮ್ಯುನಿಕೇಷನ್ ಯಾವಾಗ ನಮ್ಗೆ ಗ್ಯಾಪ್ ಆಗುತ್ತೋ ಸಂಬಂಧ ಕೂಡ ಗ್ಯಾಪ್ ಆಗ್ತವೆ. ಈ ಕಮ್ಯುನಿಕೇಷನ್ ಗ್ಯಾಪ್ ಯಾವಾಗ ಆಗೋದಿಲ್ವೋ ಸಂಬಂಧಗಳು ಗಟ್ಟಿ ಆಗ್ತವೆ. ಯಾವುದೋ ಅಂಬೇಡ್ಕರ್ ಜಯಂತಿ ಬಂದಾಗೋ ಇಲ್ಲ ಹೋರಾಟ ಬಂದಾಗೋ ಶಾಶ್ವತ ಬರೋದಲ್ಲ. ನಿರಂತರವಾಗಿ ಟಚ್ಚಲ್ಲಿ ಇಟ್ಕೊಂಡಾಗ ನಮ್ಮ ತಹಸೀಲ್ದಾರ್ ಅವರು ಇವರು ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ನಾವು ಕಾಲಲ್ಲಿ ಮಾತಾಡ್ತೀವಿ. ಇವತ್ತೇನಾಯಿತು, ಹೇಗಾಯಿತು, ಏನಾಗಬೇಕು, ನಾವು ಒಂದು ಟಚ್. ಇದು ಸಂಸಾರ, ಒಂದು ಕುಟುಂಬ. ಬೆಳಗ್ಗೆ ಏನಾಯಿತು, ರಾತ್ರಿ ಏನಾಯಿತು, ಬೆಳಗ್ಗೆ ಏನಾಯಿತು, ರಾತ್ರಿ ಏನಾಯಿತು. ನಾನು ತಪ್ಪು ಅವ್ರು ಕಾಲ್ ಮಾಡ್ತಾ, ಅವ್ರ ತಪ್ಪು ನಾನು ಕಾಲ್ ಮಾಡ್ತಾ. ಇದ್ಯಾಕಂತಂದ್ರೆ ಇದು ಭಗವಂತ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶ. ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು, ದುರುಪಯೋಗ ಪಡಿಸ್ಕೊಂಬಾರ್ದು. ಇವತ್ತು ನಾನೆಲ್ಲೋ ಶ್ರೀನಿವಾಸಪುರದಿಂದ ಬಂದು ನಿಮ್ಮಲ್ಲಿ ಬಂದು ಭಿಕ್ಷೆ ಬೇಡಿದೆ ಅಂತಂದ್ರೆ ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ವರ ಈ ಮಟ್ಟಕ್ಕೆ ಬಂದಿದೆ. ನಾನು ಈಗ ನೀವು ಕೊಟ್ಟಿರ್ತಕ್ಕಂಥ ವರ ಬಂದಿದೆ, ಇದನ್ನ ನಾನು ಸದುಪಯೋಗ ಪಡಿಸ್ಕೊಂಡ್ರೆ ನಾಳೆ ನಾನು ಇಟ್ಕೊಂತೀರಿ, ಇಲ್ಲ ಕಳಿಸ್ತೀರಿ. ಇಷ್ಟೇ ಪಾಯಿಂಟ್, ಇನ್ನೇನು ಪಾಯಿಂಟ್ ಇಲ್ಲ. ದಯವಿಟ್ಟು ನಾವೆಲ್ಲ ರಾಜಕಾರಣ ಬಂದಾಗ, ಎಲೆಕ್ಷನ್ ಬಂದಾಗ ಯಾರು ಯಾರು ಎಲ್ಲೆಲ್ಲಿ ಇರ್ತೀರ, ನೋ ಪ್ರಾಬ್ಲಮ್ ಅದು. ಬಟ್ ಜನಾಂಗಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತಂದರೆ ನಿಮ್ಮ ಸಮಾನ ಮನಸ್ಕರಿಂದ, ಒಳ್ಳೆಯ ಮನಸ್ಸಿಂದ ಆಚೆಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ತುಂಬ ವಿಜೃಂಭಣೆಯಿಂದ, ತುಂಬ ಅದ್ಧೂರಿಯಾಗಿ ಎಲ್ಲರನ್ನೂ ಕರೆಸಿ ನಾವು ಮಾತಾಡಿದ್ವಿ. ಎಲ್ಲ ತಾಲೂಕು ಅಧ್ಯಕ್ಷರುಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ದಾರೆ, ಉಪಾಧ್ಯಕ್ಷರು ಬಂದಿದ್ದಾರೆ. ಎಲ್ಲೋ ಒಂದು ಕಾರಣದ ಮೊಳಕಲ್ ಕೂತವ್ರಲ್ಲ, ಹೌದಲ್ಲ, ಅವರೆಲ್ಲ ಮೊಳಕಲ್ ಕೂತವ್ರೆ. ಇವತ್ತು ಎಷ್ಟು ಜನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಉಪಾಧ್ಯಕ್ಷರಿಗೆಲ್ಲ ವೇದಿಕೆ ಮಾಡಿಕೊಟ್ಟು ಅವ್ರಿಗೊಂದು ಗುರುಸೋ ಒಂದು ಕಾರ್ಯಕ್ರಮ ಮಾಡುವಂಥ ಕೆಲಸವನ್ನು 14ನೇ ತಾರೀಕು ಮಾಡೋಣ ಅಂತ ಹೇಳ್ತಾ, ದಯವಿಟ್ಟು ಎಲ್ಲ ಸಂಘಟನೆಕಾರರಿಗೂ, ಎಲ್ಲ ದಲಿತ ಪರ ಸಂಘಟನೆಗಾರರಿಗೂ, ಎಲ್ಲ ಕುಟುಂಬವರ್ದವ್ರಿಗೂ ಈ ಕಾರ್ಯಕ್ರಮ ಪರವಾಗಿ ನಾನು thanks ಹೇಳ್ತಾ, 14ನೇ ತಾರೀಕು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಅರ್ಥಗರ್ಭಿತವಾಗಿ ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ ಹೆಸರು ಮಾಡ್ತಕ್ಕಂಥ ಕಾರ್ಯಕ್ರಮನ ಮಾಡೋಣ ಅಂತ ಹೇಳ್ತಾ ವಿಶ್ವ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.